ನಮಸ್ಕಾರ ಪ್ರಿಯ ಪ್ರೇಕ್ಷಕರೇ, ಇಂದಿನ ದಿನಾಂಕ ಸೆಪ್ಟೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ. ಇಂದಿನ ದಿನವು ನಿಮ್ಮ ಜೀವನದಲ್ಲಿ ಏನು ಬದಲಾವಣೆಗಳನ್ನು ತರುತ್ತದೆ, ಯಾವ ರಾಶಿಗೆ ಶುಭ ಹಾಗೂ ಯಾವ ರಾಶಿಗೆ ಎಚ್ಚರಿಕೆ ಅಗತ್ಯವಿದೆ ನೋಡೋಣ. ಇಂದಿನ ದಿನ ಭವಿಷ್ಯವನ್ನು ಒಂದೊಂದೇ ರಾಶಿಯಂತೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಮೇಷ ಏರೀಸ್, ಇಂದು ನಿಮ್ಮ ಆತ್ಮವಿಶ್ವಾಸವು ಹೆಚ್ಚಾಗಲಿದೆ. ಉದ್ಯೋಗದಲ್ಲಿ ಹೊಸ ಜವಾಬ್ದಾರಿಗಳು ಬರಬಹುದು. ಕುಟುಂಬದಲ್ಲಿ ಸಂತೋಷದ ವಾತಾವರಣ ನಿರ್ಮಾಣವಾಗುತ್ತದೆ. ಆರ್ಥಿಕ ವಿಷಯದಲ್ಲಿ ಸ್ಥಿರತೆ ದೊರಕಲಿದೆ. ವೃಷಭ ಟೋರಸ್, ಇಂದು ನಿಮ್ಮ ಪ್ರಯತ್ನಗಳಿಗೆ ಉತ್ತಮ ಫಲ ದೊರೆಯುತ್ತದೆ. ಆರೋಗ್ಯದಲ್ಲಿ ಸ್ವಲ್ಪ ಜಾಗ್ರತೆ ವಹಿಸಬೇಕು. ಸ್ನೇಹಿತರ ಸಹಾಯದಿಂದ ಕೆಲಸಗಳು ಸುಲಭವಾಗುತ್ತವೆ. ಹೊಸ ಹೂಡಿಕೆಗೆ ಸೂಕ್ತ ದಿನವಲ್ಲ. ಮಿಥುನ ಜೆಮಿನೈ, ಸೃಜನಶೀಲತೆ ಇಂದು ಬೆಳಗುತ್ತದೆ. ಕೆಲಸದಲ್ಲಿ ಒತ್ತಡ ಇರುವುದಾದರೂ ಯಶಸ್ಸು ಖಚಿತ. ಸ್ನೇಹಿತರಿಂದ ಶುಭಸುದ್ದಿ ಬರಬಹುದು. ಪ್ರವಾಸ ಯೋಜನೆಗಳು ಯಶಸ್ವಿಯಾಗುವ ಸಾಧ್ಯತೆ ಇದೆ. ಕಟಕ ಕ್ಯಾನ್ಸರ್, ಇಂದು ಕುಟುಂಬದೊಂದಿಗೆ ಸಮಯ ಕಳೆಯುವ ಅವಕಾಶ ಸಿಗಲಿದೆ. ಹಳೆಯ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಬಹುದು. ಆರ್ಥಿಕ ಲಾಭವಾಗುವ ಸೂಚನೆ ಇದೆ. ಮನಸ್ಸಿಗೆ ಶಾಂತಿ ತರಬಹುದಾದ ದಿನ. ಸಿಂಹ ಲಿಯೋ, ಇಂದು ನಿಮ್ಮ ನಾಯಕತ್ವ ಗುಣ ಬೆಳಗುತ್ತದೆ. ಹೊಸ ವ್ಯಕ್ತಿಗಳ ಪರಿಚಯದಿಂದ ಲಾಭವಾಗಬಹುದು. ಆರೋಗ್ಯದಲ್ಲಿ ಚಿಕ್ಕ ಸಮಸ್ಯೆಗಳು ಎದುರಾಗಬಹುದು. ಧೈರ್ಯದಿಂದ ಮುಂದುವರಿದರೆ ಯಶಸ್ಸು ದೊರೆಯುತ್ತದೆ. ಕನ್ಯಾ ವರ್ಗೋ, ಇಂದು ಕೆಲಸದಲ್ಲಿ ಚುರುಕು ಹೆಚ್ಚಾಗಲಿದೆ. ವಿದ್ಯಾರ್ಥಿಗಳಿಗೆ ಶುಭ ದಿನ. ಕುಟುಂಬದಲ್ಲಿ ಹರ್ಷದ ಕ್ಷಣಗಳು ಎದುರಾಗುತ್ತವೆ. ಹೊಸ ಆದಾಯದ ಅವಕಾಶಗಳು ದೊರೆಯಬಹುದು. ತುಲಾ ಲಿಬ್ರಾ, ಸ್ನೇಹಿತರಿಂದ ಬೆಂಬಲ ದೊರೆಯುತ್ತದೆ. ಹೊಸ ಒಡನಾಡಿಗಳನ್ನು ಪರಿಚಯಿಸಲು ಇಂದು ಸೂಕ್ತ ದಿನ. ಆರ್ಥಿಕ ವಿಷಯದಲ್ಲಿ ನಿರ್ಧಾರಗಳನ್ನು ಎಚ್ಚರಿಕೆಯಿಂದ ತೆಗೆದುಕೊಳ್ಳಿ. ಮನಸ್ಸು ಹಗುರವಾಗುತ್ತದೆ. ವೃಶ್ಚಿಕ ಸ್ಕಾರ್ಪಿಯೋ, ಇಂದು ಹಠಮಾರಿ ಸ್ವಭಾವ ತೊರೆದು ಶಾಂತಿಯುತವಾಗಿ ನಡೆದುಕೊಳ್ಳಿ. ವೃತ್ತಿಯಲ್ಲಿ ಉತ್ತಮ ಬೆಳವಣಿಗೆ ಕಂಡುಕೊಳ್ಳಬಹುದು. ಕುಟುಂಬದಲ್ಲಿ ಸಣ್ಣ ಕಲಹಗಳು ಸಂಭವಿಸಬಹುದು. ಆದರೂ ಸಂಜೆ ವೇಳೆಗೆ ಸಂತೋಷ ಹೆಚ್ಚಾಗುತ್ತದೆ. ಧನು ಸ್ಯಾಜಿಟೇರಿಯಸ್, ಇಂದು ಧೈರ್ಯ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ವ್ಯಾಪಾರದಲ್ಲಿ ಲಾಭದಾಯಕ ನಿರ್ಧಾರಗಳು ದೊರೆಯಬಹುದು. ಸ್ನೇಹಿತರೊಂದಿಗೆ ಮನರಂಜನೆ ಸಾಧ್ಯ. ಆರೋಗ್ಯದಲ್ಲಿ ಚೇತರಿಕೆ ಕಂಡುಕೊಳ್ಳಬಹುದು. ಮಕರ ಕ್ಯಾಪ್ರಿಕಾನ್, ಇಂದು ಆರ್ಥಿಕ ವಿಷಯಗಳಲ್ಲಿ ಮುನ್ನಡೆಯಾಗಲಿದೆ. ಕೆಲಸದಲ್ಲಿ ಹೆಚ್ಚು ಶ್ರಮಿಸಿದರೆ ಉತ್ತಮ ಫಲ ಸಿಗುತ್ತದೆ. ಹಿರಿಯರಿಂದ ಮಾರ್ಗದರ್ಶನ ದೊರೆಯಬಹುದು. ಕುಟುಂಬದ ಪ್ರೀತಿ ಮನಸ್ಸಿಗೆ ಶಾಂತಿ ನೀಡುತ್ತದೆ. ಕುಂಭ ಅಕ್ವೇರಿಯಸ್, ಹೊಸ ಆಲೋಚನೆಗಳು ಮೂಡಿ ಬರಬಹುದಾದ ದಿನ. ವೃತ್ತಿಯಲ್ಲಿ ಉತ್ತೇಜನ ಸಿಗಬಹುದು. ಸ್ನೇಹಿತರ ಸಹಾಯದಿಂದ ಸಮಸ್ಯೆಗಳಿಗೆ ಪರಿಹಾರ ದೊರೆಯುತ್ತದೆ. ಪ್ರವಾಸಕ್ಕೆ ಉತ್ತಮ ಸಮಯ. ಮೀನ ಪೈಸೀಸ್, ಇಂದು ಮನಸ್ಸು ಹರ್ಷದಿಂದ ತುಂಬಿರುತ್ತದೆ. ಆರ್ಥಿಕವಾಗಿ ಲಾಭವಾಗುವ ಅವಕಾಶ ಸಿಗಬಹುದು. ಕೆಲಸದಲ್ಲಿ ಮೆಚ್ಚುಗೆ ದೊರೆಯುತ್ತದೆ. ಸ್ನೇಹಿತರೊಂದಿಗೆ ಸಂತೋಷ ಹಂಚಿಕೊಳ್ಳುವಿರಿ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಸಮಾಪನೆ. ಇದು ಇಂದಿನ ದಿನ ಭವಿಷ್ಯ. ಯಾವ ರಾಶಿಯವರಿಗೂ ಜೀವನದಲ್ಲಿ ಧೈರ್ಯ, ಶ್ರದ್ಧೆ ಮತ್ತು ಪರಿಶ್ರಮವೇ ಯಶಸ್ಸಿನ ಮೂಲ. ಭವಿಷ್ಯವಾಣಿ ಮಾರ್ಗದರ್ಶಕ ಮಾತ್ರ, ನಂಬಿಕೆಗೆ ಆಧಾರವಲ್ಲ ಎಂಬುದನ್ನು ನೆನಪಿಡಿ. ನಿಮ್ಮ ದಿನವು ಶುಭವಾಗಿರಲಿ. ಧನ್ಯ.